ಅಧ್ಯಕ್ಷರೇ, ನಗರಸಭೆಯಿಂದ ಬೆಳಬೆಳಗ್ಗೆನೆ ರೋಡ್ಗೆ ಇಳ್ದಿದ್ದೀರಾ?
ಎಲ್ಲರಿಗೂ ನಮಸ್ತೆ. ನಾವು ನಿನ್ನೆಯಿಂದ ಎಲ್ಲ ಕಮರ್ಷಿಯಲ್ಸ್ ಬಿಲ್ಡಿಂಗ್ ಏನೇನಿದ್ದಾವೆ ಎಲ್ಲ ಕಡೆ ಸಿರಾ ಟೌನ್ನಲ್ಲಿ ಎಲ್ಲ ಕಡೆ ನಾವು ನಿನ್ನೆಯಿಂದ ನಾವು total revenue team ಎಲ್ಲರೂ ಆಸ್ತಿ ತೆರಿಗೆ ಎಲ್ಲರೂ ಕಡ್ಡಾಯವಾಗಿ ಕಟ್ಟಬೇಕು ಅಂತ ಎಲ್ಲರೂ ನಾವು ಅಳತೆ ಮಾಡಿ ಜಾಗನೂ ಅಳತೆ ಮಾಡ್ತಾ ಇದ್ದೀವಿ. ಎಲ್ಲದು ಕಮರ್ಷಿಯಲ್ಲು ಮಾಡಿ ಎಲ್ಲರೂ ಸುಮಾರು ಜನ ಕಂದಾಯ ಕಟ್ಟಿಲ್ಲ. ಅದಕ್ಕೆ ಎಲ್ಲರಿಗೂ ಮನವಿ ಮಾಡ್ತೀನಿ, ಕಂದಾಯ ಕಟ್ಟಿ ಈ ಸ್ವತ್ತು ಮಾಡ್ಕೊಳ್ಳಿ. ಯಾಕಂದರೆ ಈ ಸ್ವತ್ತು ಇವಾಗ ಕಡ್ಡಾಯವಾಗಿ ಬೇಕೇ ಬೇಕು. ಈ ಸ್ವತ್ತು ಎಲ್ಲರಿಗೂ, ಎಲ್ಲ ಟೋಟಲ್ ಸಿರಾ ಟೌನ್ ಎಲ್ಲ ಜನರಿಗೆ ಮನೆ ಮನೆ ಆಗಲಿ, ಕಮರ್ಷಿಯಲ್ ಬಿಲ್ಡಿಂಗ್ಸ್ ಆಗಲಿ, ಎಲ್ಲರೂ ಕಂದಾಯ ಕಟ್ಟಿ ಈ ಸ್ವತ್ತು ಮಾಡ್ಕೊಳ್ಳಿ. ಆಮೇಲೆ ಯಾರು ಸರಿಯಾಗಿ ಕಂದಾಯ ಕಟ್ತಾ ಇಲ್ಲ, ಕಮರ್ಷಿಯಲ್ ಬಿಲ್ಡಿಂಗ್ಸು, ಸ್ಕೂಲ್ ಆಗಲಿ, ವ್ಯಾಪಾರಿ ಅಂಗಡಿ ಆಗಲಿ, ಹಾಸ್ಪಿಟಲ್ ಆಗಲಿ, ಯಾರು ಯಾವುದೇ ಆಗಲಿ ಕಮರ್ಷಿಯಲ್ ಬಿಲ್ಡಿಂಗ್ಸ್ ಅವರು ಸರಿಯಾಗಿ ಕಂದಾಯ ಕಟ್ಟಬೇಕು. ನಾವು ಅವ್ರಿಗೆ ನೋಟಿಸ್ ಕೊಡ್ತಾ ಇದ್ದೀವಿ. ಒಂದ್ಸತಿ ಬಂದು ನಾವೇ ವಿಸಿಟ್ ಮಾಡಿ ಅವ್ರಿಗೆ ಹೇಳ್ತಾ ಇದ್ದೀವಿ. ನೆಕ್ಸ್ಟ್ ನಾವು ಕಾನೂನು ರೀತಿ ಏನು ಕ್ರಮ ತಗೋಬೇಕು, ಅವ್ರಿಗೆ ದಂಡನೂ ಹಾಕ್ತೀವಿ. ಕಾನೂನು ರೀತಿ ಏನು ಕ್ರಮ ತಗೋಬೇಕು ಅದು ನಾವು ತಗೊಂತೀವಿ.
ಅಲ್ಲ ಅಧ್ಯಕ್ಷ, ಏನಂದ್ರೆ
ಆಮೇಲೆ ಎಲ್ಲರೂ ಸಿರಾ ಟೌನ್ ಅಭಿವೃದ್ಧಿಗೆ ಸಹಕರಿಸಬೇಕು. ನಮ್ಮ ಜವಾಬ್ದಾರಿ ಅಲ್ಲ, ಬರೀ ನಗರಸಭೆ ಜವಾಬ್ದಾರಿ ಅಲ್ಲ, ಅದು ಎಲ್ಲರದ್ದು ಜವಾಬ್ದಾರಿ ಅದು ಅಂತ ಒಂದು ಮನವಿ ಮನವಿ ಮಾಡ್ತೀನಿ ಎಲ್ಲ.
ಈಗ ನಗರಸಭೆ ವ್ಯಾಪ್ತಿನಲ್ಲಿ ಒಂದು 30,000 ಮನೆಗಳು ಬರ್ತವೆ, ಒಂದು 5-6 ಸಾವಿರ ಕಮರ್ಷಿಯಲ್ ಬರ್ತವೆ. ಕರೆಕ್ಟಾಗಿ ನೀವು ಕಂದಾಯಗಳನ್ನ ಉಸ್ಲು ಮಾಡಿದ್ರೆ ನಾವೇ ಚಿನ್ನದ ರಸ್ತೆ ಹಾಕೋದು ಬೇಡ, ಡಾಂಬರನ ಮಾಡ್ಬೋದು, CC ರಸ್ತೆನ ಶಿರಾದಲ್ಲಿ ಮಾಡ್ಬೋದು. ಅನುದಾನ ಇಲ್ಲ ಅಂತೀರ. ನೀವೇ ಈಗ ಸರಿಯಾಗಿ ಉಸ್ಲು ಮಾಡ್ತಿಲ್ಲ. ಯಾಕಂದ್ರೆ 6-7 ವರ್ಷ ಆಗೈತಂತೆ ಈ ರೋಡಿಗೆ ಬಂದು, ಇವತ್ತು ಬಂದಿದ್ದೀರಾ ಹೊಸ ಬಾಡಿ ಬಂದ್ಮೇಲೆ.
ಅಲ್ಲಲ್ಲ, ಅದು ಏನಾಯ್ತಂದ್ರೆ ಸರಿಯಾಗಿ ಕಂದಾಯ ಕಟ್ಬಿಟ್ರೆ ಅದು ಅವ್ರ ಮನೆ ಮುಂದೆ ನಾವು ರೋಡ್ ಹಾಕ್ಬಹುದು, ಡೆವಲಪ್ಮೆಂಟ್ ಮಾಡಬಹುದು. ಯಾಕಂದ್ರೆ ಅವ್ರ ಕಂದಾಯ ಕಟ್ತಾ ಇರೋದು ಅವ್ರ ಮನೆ ಎಲ್ಲರಿಗೂ ಒಳ್ಳೇದಾಗುತ್ತೆ, ಟೌನ್ಗೆ ಒಳ್ಳೇದಾಗುತ್ತೆ. ಇವಾಗ ಹಿಂದೆನೂ ಬಂದಿದ್ದಾರೆ. ಇವಾಗ ನಾವು ಸ್ವಲ್ಪ ಸೀರಿಯಸ್ ತಗೊಂಡು ನಾವು ಎಲ್ಲ ಟೀಮು, ನಮ್ಮ ಉಪಾಧ್ಯಕ್ಷರು, ನಾವು ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಬಂದಿದ್ದಾರೆ ಅಜಯ್ ಅವರು, ಎಲ್ಲ ಸೀರಿಯಸ್ ತಗೊಂಡು ನಾವೇ ಖುದ್ದಾಗಿ ಎಲ್ಲ ಟೌನ್ನಲ್ಲಿ ನಾವೇ ಖುದ್ದಾಗಿ ಡೋರ್ ಟು ವಿಸಿಟ್ ಮಾಡ್ತಾ ಇದ್ದೀವಿ.
ಸ್ಟಾರ್ಟ್ ಆಗಿದೆ. ಕೆರೆಯಲ್ಲಂತೂ ನೀರು ಕೊಡ್ತಾ ಇಲ್ಲ, ತುಂಬ ಇದೆ. ಬಟ್ ಆದ್ರೂ ಎಲ್ಲ ಒಂದು ಕಡೆ ಅಗ್ಲಾಗ್ಲ ಮೋಟ್ರುಗಳು ಪ್ರಾಬ್ಲಮ್ ಆಗೋದ್ರಿಂದ ನೀರು ಬಿಡೋ ಸ್ವಲ್ಪ ಲೇಟ್ ಆಗ್ತಿದೆ.
ಅಲ್ಲೆಲ್ಲ ಒಂದೇನಂದ್ರೆ ಇವಾಗ ಬೇಸಿಗೆ ಆಲ್ರೆಡಿ ಸ್ಟಾರ್ಟ್ ಆಗೈತೆ. ನಾನು ಎಲ್ಲರಿಗೂ ಒಂದು ಮನವಿ ಮಾಡ್ತೀನಿ, ನೀರು ಸ್ವಲ್ಪ ಸೂಕ್ಷ್ಮವಾಗಿ ಬಳಸಿ. ಯಾಕಂದ್ರೆ ತುಂಬಾ ಕಡೆ ನಾನು ನೋಡ್ತಾ ಇದ್ದೀನಿ, ತುಂಬಾ ಕಡೆ ತುಂಬಾ ಜನ ನೀರು ವೇಸ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಮೋಟ್ರ್ ನೋಡಿ, ಮೋಟ್ರ್ ಏನು ಪ್ರಾಬ್ಲಮ್ ಇಲ್ಲ, ನಾವು ಏನಾದ್ರು ಸರ್ವಿಸ್ ಮಾಡಿಸ್ತಾ ಇದ್ದೀವಿ ಅಷ್ಟೇ, ಪ್ರಾಬ್ಲಮ್ ಯಾವುದು ಇಲ್ಲ. 24 ಗಂಟೆ ಮೋಟರ್ ಓಡ್ತಾನೆ ಐತೆ. ಆಟಣದಾಗ ಇನ್ನೊಂದು ಮೋಟ್ರ್ ಐತೆ ನಮ್ಗೆ ಪ್ರಾಬ್ಲಮ್ ಯಾವ್ದು ಇಲ್ಲ. ಒಂದ್ ಎಲ್ಲರಿಗೂ ನಮ್ಮ ಮನವಿ ಏನ್ ಮಾಡ್ತೀನಿ, ಇವ್ ನೋಡಿ ಮಳೆ ಇಲ್ಲ, ಈ ವರ್ಷ ನಮ್ಗೆ ಮಳೆ ಬಂದಿಲ್ಲ, ಆದ್ರೂ ಕೆರೆಯಾಗ ನೀರೈತೆ, ಹೇಮಾವತಿ ನೀರೈತೆ, ಮಳೆ ನೀರಲ್ಲ ಹೇಮಾವತಿ ನೀರೈತೆ. ಎಲ್ಲರಿಗೂ ಮನವಿ ಏನ್ ಮಾಡ್ತೀನಿ ನಮ್ಮೆಲ್ಲ ಟೌನ್ ಜನರಿಗೆ, ನೀರು ಸೂಕ್ಷ್ಮವಾಗಿ ಬಳಸಬೇಕು.
ಅಲ್ಲ, ಇತ್ತೀಚೆಗೆ ಒಳ್ಳೆ ಯೂತ್ ಅಧ್ಯಕ್ಷರುಗಳಿದ್ದೀರಾ, ಯಾಕೆಂದರೆ ದನದ ಕಂಟ್ರೋಲ್ ಮಾಡಿರಿ. ರಸ್ತೆ ರಸ್ತೆಯಲ್ಲಿ ದನಗಳು ಅಡ್ಡ ಅಡ್ಡ ಸಿಗ್ತಿದ್ವು, ಅದನ್ನು ಹೇಳಿದ್ರಿ ಒಂದಿನ.
ಇಲ್ಲ, ದನದು ಮೊನ್ನೆ ಒಂದು 15-20 ದಿವಸ ಬ್ಯಾಕ್ ನಾವು ದನ ಒಂದು ಹಿಡ್ದು ಗೋಶಾಲೆ ಕಳ್ಸಿದೀವಿ.
ಹೌದು ಹೌದು ಹೌದು.
ಇವಾಗ್ಲೂ ಏನಾದ್ರೂ ದನಗಳು ಬಿಡಾಡಿ ದನಗಳು ಕಾಣಿದ್ರೆ ರೋಡಲ್ಲಿ ಅದನ್ನು ನಾವು ಗೋಶಾಲೆ ಕಳಿಸ್ತೀವಿ.
ಮತ್ತೆ ಒಳ್ಳೆ ಸ್ಟ್ರಿಕ್ಟಾಗಿ ಮಾಡ್ತಾ ಇದ್ದೀರಾ, ನೀವು ಮಾಡೋ ಕೆಲಸಗಳು ಆ ರೀತಿ ಸ್ಟ್ರಿಕ್ಟ್ ಆಗಿರಲಿ.
ಎಲ್ಲರ ಸಹಕಾರ ಇರಲಿ ಎಲ್ಲರಿಗೂ.
ಓಕೆ ಓಕೆ ಅಧ್ಯಕ್ಷ.